ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನೆಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ನಲವತ್ತನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಕೋಕಾಮುಖ ಅಂದರೆ ಬದರಿ ಕ್ಷೇತ್ರ ಮಹಿಮೆ, ಕೋಕಾಮಂಡಲದ ವಿಷ್ಣುಧಾರ, ವಿಷ್ಣುಪದ, ಸೋಮ, ತುಂಗಕೂಟ, ಅನಿತ್ಯಾಶ್ರಮ, ಅಗ್ನಿಸರೋವರ, ಬ್ರಹ್ಮಸರೋವರ, ಧೇನುವಟ, ಧರ್ಮೋದ್ಭವ, ಕೋಟಿವಟ, ಪಾಪಪ್ರಮೋಚನ, ಯಮಾವ್ಯಸನಕ, ಮಾತಂಗ, ವಜ್ರಭವ, ಶಕ್ರರುದ್ರ, ದಂಷ್ಟ್ರಾಂಕುರ, Vishnu ಸರ್ವಕಾಮಿಕಾದಿ ತೀರ್ಥ ಪ್ರಭಾವದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಆ ಕೋಕೆಯ ಶಿಲಾಪ್ರದೇಶದಲ್ಲಿ ವಜ್ರಭವ ತೀರ್ಥಕ್ಕೆ ಮೂರು ಹರಿದಾರಿಯಷ್ಟು ದೂರದಲ್ಲಿ ಶಕ್ರರುದ್ರವೆಂದು ಪ್ರಸಿದ್ಧವಾದ ಬೇರೊಂದು ರಹಸ್ಯವಾದ ಕ್ಷೇತ್ರವಿದೆ. ಮೂರು ರಾತ್ರಿ ವಾಸ ಮಾಡಿ ಅಲ್ಲಿ ಸ್ನಾನ ಮಾಡುವವನು ಪ್ರಸಿದ್ಧವಾದ ಜಂಬೂವೃಕ್ಷವಿರುವ ಜಂಬೂದ್ವೀಪದಲ್ಲಿ ಜನಿಸುವನು. ಅಲ್ಲಿನ ಕಾಲವು ಕಳೆದ ಬಳಿಕ ಆ ಜಂಬೂದ್ವೀಪವನ್ನು ಬಿಟ್ಟು ನನ್ನ ಪಕ್ಕದಲ್ಲಿ ಇರುವವನಾಗುವನು. ಭದ್ರೆ, ಗುಪ್ತವಾದ ಆ ಕ್ಷೇತ್ರದಲ್ಲಿ ಕೋಕೆಯು ಉದ್ಭವಿಸುವ ಸ್ಥಳವು, ಮನುಷ್ಯರನ್ನು ಸಂಸಾರ ಸಾಗರದಿಂದ ದಾಟಿಸುವುದು, ದಂಷ್ಟ್ರಾಂಕುರವೆಂದು ಪ್ರಸಿದ್ಧವಾದುದು ಆದ ವಿಶೇಷ ಮಹಿಮೆಯುಳ್ಳ ತೀರ್ಥವೊಂದಿದೆ. ಜಂತುಗಳಿಗೆ ಮುಕ್ತಿಯನ್ನುಂಟು ಮಾಡುವ ಆ ರಹಸ್ಯ ತೀರ್ಥವನ್ನು ಅವು ಅರಿಯವು. ಭದ್ರೆ, ಆ ದಂಷ್ಟ್ರಾಂಕುರ ತೀರ್ಥದಲ್ಲಿ ಒಂದು ಹಗಲು ರಾತ್ರಿಯೂ ಇದ್ದು ಸ್ನಾನಾದಿಗಳನ್ನು ಮಾಡುವವನು ನನ್ನ ಕರ್ಮಗಳನ್ನು ಅನುಸರಿಸುವ ಶಾಲ್ಮಲಿ ದ್ವೀಪದಲ್ಲಿ ಜನಿಸುವನು. ಅಲ್ಲಿನ ಕಾಲವು ಕಳೆದ ಬಳಿಕ ಆ ದ್ವೀಪವನ್ನು ಬಿಟ್ಟು ಮತ್ತೆ ದಂಷ್ಟ್ರಾಂಕುರ ತೀರ್ಥದಲ್ಲಿ ಬಂದು ನನ್ನ ಕರ್ಮಗಳನ್ನು ಆಚರಿಸಿ ಪ್ರಾಣ ಬಿಟ್ಟು ನನ್ನ ಪಕ್ಕದಲ್ಲಿ ಬಂದು ನೆಲೆಸುವನು. ಬಹುಗುಪ್ತವಾದ ಆ ಕ್ಷೇತ್ರದಲ್ಲಿ ಉತ್ತಮ ಫಲಪ್ರದವೂ ನನ್ನ ಭಕ್ತರಿಗೆ ಸುಖಕರವೂ ಆದ Vishnu ತೀರ್ಥವೆಂದು ಪ್ರಸಿದ್ಧವಾದ ತೀರ್ಥವಿದೆ.
ಪರ್ವತ ಮಧ್ಯದಲ್ಲಿರುವ ಅದರಿಂದ ಸಂಸಾರ ವಿಮೋಚಕವಾದ ತೀರ್ಥವು ಮೂರು ಭಾಗ ಅಥವಾ ಶಾಖೆಯಾಗಿ ಧುಮುಕುವುದು. ಭೂಮಿ, ಆ Vishnu ತೀರ್ಥದಲ್ಲಿ ಸ್ನಾನಾದಿಗಳನ್ನು ಮಾಡುವವನು ಜನ್ಮ ಸಂಸಾರದ ಕಟ್ಟನ್ನು ಹರಿದು ವಾಯುಲೋಕಕ್ಕೆ ಹೋಗಿ ವಾಯುವಾಗಿ ನೆಲೆಸುವನು. ನನ್ನ ಕರ್ಮಗಳಲ್ಲಿ ನಿಷ್ಠನಾಗಿ ಅಲ್ಲಿ ಪ್ರಾಣವನ್ನು ಬಿಟ್ಟು ವಾಯುಲೋಕವನ್ನುಳಿದು ನನ್ನ ಲೋಕವನ್ನು ಸೇರುವನು. ಆ ಕೋಕಾಕ್ಷೇತ್ರದಲ್ಲಿ ಕೌಶಿಕಿ ಕೋಕಾ ನದಿಗಳ ಸಂಗಮದ ಶ್ರೇಷ್ಠವಾದ ಸ್ಥಾನವಿದೆ. ಅದಕ್ಕೆ ಉತ್ತರದಲ್ಲಿ ಸರ್ವಕಾಮಿಕೆಯೆಂಬ ಪ್ರಸಿದ್ಧವಾದ ಶಿಲೆಯಿದೆ. ಅಲ್ಲಿ ಒಂದು ಹಗಲು ಒಂದು ರಾತ್ರಿಯೂ ಇದ್ದು ಆ ಶಿಲೆಯ ಮೇಲೆ ಸ್ನಾನ ಮಾಡುವವನು ದೊಡ್ಡದಾದ ಒಳ್ಳೆಯ ವಂಶದಲ್ಲಿ ಹುಟ್ಟಿ ತನ್ನ ಹಿಂದಿನ ಜನ್ಮಗಳನ್ನೆಲ್ಲ ಜ್ಞಾಪಿಸಿಕೊಳ್ಳುವನು. ಸ್ವರ್ಗದಲ್ಲಾಗಲಿ ಭೂಮಿಯಲ್ಲಾಗಲಿ ಯಾವ ಯಾವುದನ್ನು ಬಯಸುವನೋ ಅದೆಲ್ಲವನ್ನೂ ಆ ಸ್ನಾನ ಮಾತ್ರದಿಂದ ಪಡೆಯುವನು. ನರನು ಸರ್ವಸಂಗವನ್ನು ಪರಿತ್ಯಜಿಸಿ ನನ್ನ ಕರ್ಮದಲ್ಲಿ ನಿರತನಾಗಿದ್ದು ಅಲ್ಲಿ ಪ್ರಾಣ ಬಿಟ್ಟು ನನ್ನ ಲೋಕವನ್ನು ಸೇರುವನು. ಅದೇ ಕೋಕಾಮುಖದಲ್ಲಿ ಉತ್ತಮವೂ ರಹಸ್ಯವೂ ಆದ ಮತ್ಸ್ಯಶಿಲೆಯೆಂಬುದೊಂದಿದೆ. ಕೌಶಿಕೀ ನದಿಗೆ ಸೇರುವ ನೀರಿನ ಮೂರು ಧಾರೆಗಳು ಆ ಮತ್ಸ್ಯಶಿಲೆಯಲ್ಲಿ ಧುಮುಕುತ್ತವೆ. ದೇವಿ, ಅಲ್ಲಿ ಸ್ನಾನ ಮಾಡುತ್ತಿರುವವನು ಮತ್ಸ್ಯ ಅಂದರೆ ಮೀನನ್ನು ಕಂಡನಾದರೆ ನಾರಾಯಣನಾದ ನಾನೇ ಪ್ರತ್ಯಕ್ಷವಾಗಿ ಕಾಣಿಸಿಕೊಂಡೆನೆಂದು ಭಾವಿಸುತ್ತೇನೆ. ಭದ್ರೆ, ಸುಂದರಿ, ಸ್ನಾನ ಮಾಡುವ ಭಕ್ತನು ಅಲ್ಲಿ ಮತ್ಸ್ಯವನ್ನು ಕಂಡರೆ ಬಳಿಕ ಮತ್ಸ್ಯರೂಪಿಯಾದ ನನ್ನನ್ನು ಕಂಡೆನೆಂದು ತಿಳಿದು ಜೇನುತುಪ್ಪ ಅರಳುಗಳಿಂದ ಕೂಡಿದ ಅರ್ಘ್ಯವನ್ನು ಅರ್ಪಿಸಬೇಕು. ದೇವಿ, ಶ್ರೇಷ್ಠವೂ ಗುಪ್ತವೂ ಆದ ಆ ತೀರ್ಥದಲ್ಲಿ ಸ್ನಾನ ಮಾಡುವವನು ಬಳಿಕ ಮೇರು ಪರ್ವತದಲ್ಲಿರುವ ಶ್ರೇಷ್ಠವಾದ ಕಮಲದಳದಲ್ಲಿ ನೆಲೆಸುವನು. ಆಮೇಲೆ ಮತ್ತೆ ನನ್ನ ಉತ್ತಮವೂ ರಹಸ್ಯವೂ ಆದ ಮತ್ಸ್ಯತೀರ್ಥಕ್ಕೆ ಬಂದು ಪ್ರಾಣ ಬಿಟ್ಟು ಮೇರುವನ್ನು ಅತಿಕ್ರಮಿಸಿ ನನ್ನ ಲೋಕವನ್ನು ಸೇರುವನು.
ನನ್ನ ಕೋಕಾಮುಖ ಕ್ಷೇತ್ರವು ಐದು ಯೋಜನ ವಿಸ್ತಾರವುಳ್ಳದ್ದಾಗಿರುವುದು. ಇದನ್ನು ತಿಳಿಯುವವನಿಗೆ ಪಾಪವು ಅಂಟುವುದಿಲ್ಲ. ವಸುಂಧರೆ, ಬೇರೆಯ ವಿಚಾರವನ್ನು ಹೇಳುತ್ತೇನೆ ಕೇಳು. ಮನೋಹರವಾದ ಆ ಕೋಕಾಮುಖ ಕ್ಷೇತ್ರದಲ್ಲಿ ನಾನು ದೇವತೆಗಳಿಗೂ ದುರ್ಲಭವಾದ ಶ್ರೀಗಂಧದ ಬಣ್ಣದ ಶಿಲೆಯ ಪುರುಷ varaha ರೂಪವನ್ನು ಧರಿಸಿ ದಕ್ಷಿಣಾಭಿಮುಖನಾಗಿ ನೆಲೆಸಿರುವೆನು. ಎಡಗಡೆಗೆ ಅಂದರೆ ಪೂರ್ವದ ಕಡೆಗೆ ಮುಖವನ್ನೆತ್ತಿಕೊಂಡು ನನ್ನ ಎಡದಾಡೆಯ ಮೇಲೆ ಉನ್ನತವಾಗಿರುವ ಸರ್ವ ಜಗತ್ತನ್ನೂ ನೋಡುತ್ತಿರುವೆನು. ಭೂಮಿ, ನನ್ನ ಭಕ್ತರೂ ನನಗೆ ಇಷ್ಟರೂ ಆಗಿ ನನ್ನನ್ನು ಸ್ಮರಿಸುವವರು ಆ ನನ್ನ ಕ್ಷೇತ್ರದಲ್ಲಿ ಕರ್ಮಗಳನ್ನು ಮಾಡಿ ಪಾಪಗಳನ್ನು ಕಳೆದುಕೊಂಡು ಶುದ್ಧರಾಗಿ ಸಂಸಾರ ವಿಮೋಚನೆಗೆ ಅರ್ಹರಾಗುವರು. ಕಾಲವು ನಡೆಯುತ್ತಿರುವಲ್ಲಿ ಎಂದಾದರೂ ಕೋಕಾಮುಖ ಕ್ಷೇತ್ರಕ್ಕೆ ಹೋಗುವವನು ನನ್ನಂತೆ ಆಗಬೇಕೆಂದು ಎಂದರೆ ನನ್ನ ಸಾರೂಪ್ಯವನ್ನು ಪಡೆಯಬೇಕೆಂದು ಬಯಸುವುದಾದರೆ ಅಲ್ಲಿಂದ ಹಿಂತಿರುಗದಿರಬೇಕು. ಅದು ರಹಸ್ಯವಾದವುಗಳಲ್ಲಿ ಅತಿ ರಹಸ್ಯವೂ ಅತಿ ಶ್ರೇಷ್ಠವೂ ಆದ ಕ್ಷೇತ್ರ. ಶ್ರೇಷ್ಠವಾದ ಆ ಕೋಕಾಮುಖವು ಸಿದ್ಧರಿಗೆ ಪರಮಸಿದ್ಧ ರೂಪವಾದುದು. ಭಕ್ತರು ಸಾಂಖ್ಯದಿಂದಲೂ ಯೋಗದಿಂದಲೂ ಪಡೆಯಲಾಗದ ಮಹಾಪರಮಸಿದ್ಧಿಯನ್ನು ಕೋಕಾಮುಖ ಕ್ಷೇತ್ರಕ್ಕೆ ಹೋಗಿ ಪಡೆಯುವರು. ಈ ಗುಟ್ಟನ್ನು ನಿನಗೆ ಹೇಳಿದ್ದೇನೆ. ಮಹಾಭಾಗ್ಯೆ, ಪುಣ್ಯಕ್ಷೇತ್ರಗಳಲ್ಲಿ ಶ್ರೇಷ್ಠವಾದುದಾವುದೆಂದು ನೀನು ಕೇಳಿದೆಯಷ್ಟೇ. ಪರಮಕ್ಷೇತ್ರವನ್ನೂ ಅದರಲ್ಲಿರುವ ತೀರ್ಥಗಳನ್ನೂ ಹೇಳಿದ್ದೇನೆ. ಬೇರೇನನ್ನು ಕೇಳಬೇಕೆಂದಿರುವೆ? ಭೂಮಿ, ಅತ್ಯುತ್ತಮವಾದ ಈ ಕೋಕಾಮುಖ ಕ್ಷೇತ್ರ ವಿಚಾರವನ್ನು ಹೇಳುವವನು ತನ್ನ ಹಿಂದಿನ ಹತ್ತು ತಲೆಯ ಪಿತೃಗಳನ್ನು ಮುಂದಿನ ಹತ್ತು ತಲೆಯವರನ್ನು ಸಂಸಾರ ಸಾಗರದಿಂದ ದಾಟಿಸುವನು. ಆ ಕೋಕಾಕ್ಷೇತ್ರದಲ್ಲಿ ಉದ್ದೇಶವಿಲ್ಲದೆ ಅಕಸ್ಮಾತ್ತಾಗಿ ಮೃತನಾದವನು ಬಳಿಕ ಶುದ್ಧವಾದ ಭಾಗವತರ ವಂಶದಲ್ಲಿ ಹುಟ್ಟಿ ನನ್ನ ಮಾರ್ಗವನ್ನು ಇತರರಿಗೆ ಅನನ್ಯ ಮನಸ್ಕನಾಗಿ ತೋರಿಸುವವನಾಗುವನು.
ನಿತ್ಯವೂ ಬೆಳಗ್ಗೆ ಎದ್ದು ಈ ವಿಚಾರವನ್ನು ಮನಸ್ಸಿಟ್ಟು ಕೇಳುವವನು ಐದು ನೂರು ಜನ್ಮಗಳನ್ನು ತಪ್ಪಿಸಿಕೊಂಡು ನನ್ನ ಭಕ್ತನಾಗಿ ಜನಿಸುವನು. ಅಲ್ಲದೆ ಈ ಕೋಕಾಕ್ಷೇತ್ರ ಚರಿತ್ರೆಯನ್ನು ನಿತ್ಯವೂ ಬೆಳಗ್ಗೆ ಹೇಳುವವನು ಪರಮಪದವನ್ನು ಸೇರುವುದರಲ್ಲಿ ಸಂದೇಹವಿಲ್ಲ. ಇತಿ ಶ್ರೀ ವರಾಹಪುರಾಣೆ ಭಗವತ್ಶಾಸ್ತ್ರೇ ಕೋಕಾಮುಖ ಮಾಹಾತ್ಮ್ಯ ವರ್ಣನಂ ನಾಮ ಚತ್ವಾರಿಂಶದಧಿಕ ಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ನಲವತ್ತೊಂದನೆಯ ಅಧ್ಯಾಯವಾದ ಬದರಿಕಾಶ್ರಮ ಮಹಿಮೆ, ಬದರಿಕಾಶ್ರಮದ ಹಿಮಕುಂಡ, ಅಗ್ನಿಸತ್ಯಪದ, ಪಂಚಧಾರ ಅಥವಾ ಪಂಚಶಿಖ, ಚತುಸ್ರೋತ, ವೇದಧಾರ, ದ್ವಾದಶಾದಿತ್ಯ, ಲೋಕಪಾಲ, ಮೇರುವರ, ಮಾನಸೋದ್ಭೇದ, ಪಂಚಶಿರ, ಸೋಮಾಭಿಷೇಕ, ಊರ್ವಶೀಕುಂಡ ತೀರ್ಥ ಪ್ರಭಾವ, ಬದರಿಕಾಶ್ರಮದಲ್ಲಿ Vishnu ವು ತಪಸ್ಸನ್ನು ಮಾಡಿದುದು ಎಂಬ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.